ಈಗ ಬೆಳಗ್ಗೆಯಿಂದ ಇಷ್ಟವರೆಗೂ ಇಷ್ಟೊಂದು ಸೇವೆ ಮಾಡ್ತಾರಲ್ಲ, ನಾಷ್ಟನೂ ಮಾಡಿದೆ, ಇದ್ರ ಹಿಂದಿನ ನಿಮಗೆ ಏನಕ್ಕೆ ಇಷ್ಟೊಂದು ಪ್ರೀತಿ ಜನಗಳನ್ನ?
ಹಾಂ ಹಾಂ ಇಲ್ಲ
ಇವತ್ತು ನಾವೇ ನೋಡೋದು, ನಿಮ್ಗೆ ನೀರು ಕುಡಿಯೋಕ್ಕೂ ಬಿಟ್ಟಿಲ್ಲ ಜನ, ತಳ್ಳಾಡೋದು, ನೀರು ಕುಡಿಯೋಕ್ಕೂ ಬಿಡೋಲ್ಲ, ಮತ್ತು ಒಬ್ರಿಗೆ ಹೇಳೋದು 10 ಜನ ಕೇಳ್ತಾರೆ.
ಅಲ್ಲ, ಅದು ಲೈವಲ್ಲಿ ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡಪ್ಪ. ಜನ ಬಂದರೆ ದೇವರಣ ಬೇಜಾರು, durgammaa ಸತ್ತು ಬೇಜಾರಾಗಲ್ಲ. ಜನ ಬಂದು ತಲೆ ತಿನ್ನಬಾರ್ದು. ಹೆಂಗೆ ಅಂದರೆ ಲೇಟ್ ಆಗುತ್ತಾ ಅಂತ ಕೇಳ್ತಾರೆ, ಆಮೇಲೆ ಕೇಳಿದ್ದೆ ಕೇಳ್ತಾರೆ.
ಕೇಳಿದ್ದೆ ಕೇಳಬಾರ್ದು.
ಮೂರನೇ ಹೆಂಗೆ ಕೇಳ್ತಾರೆ ಅಂದರೆ ಎಷ್ಟು ದಿನ ಹುಷಾರು, ಇದೊಂದು ಜನರಲ್ಲಿ ಹೋಗಿಲ್ಲ, ಎಷ್ಟು ದಿನ ಹುಷಾರಾಗತ್ತೆ, ದೂರಿಂದ ಬಂದೀವಿ, ಬಾಡಿಗೆ ಮಾಡ್ಕೊಂಬಂದು ಕಾಯಂತ ಅವಶ್ಯಕತೆ ಇಲ್ಲ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ನಾನು 200 ರೂಪಾಯಿ ಬಾಡಿಗೆ ಇದೆ, 50 ರೂಪಾಯಿ ಸೀಟ್ ಲೆಕ್ಕ ಇದೆ. ಒಂದು ವೇಳೆ ಆಟೋದವ್ರು ಬಿಟ್ಟು ಹೋದ್ರೆ ನಿಮಗೆ ಸಾಯಂಕಾಲ ನಾವು ನಿಮ್ಮನ್ನು ಕಳಿಸ್ತೀವಿ, ತಲೆ ಕೆಡಿಸ್ಕೊಬೇಡಿ. ನಿಮ್ಮ ಮನೆ ಕಳಿಸ್ತಾ ಇಲ್ಲಿ ಇರೋಕ್ಕೆ ಜಾಗ ಇಲ್ಲ, ಈ ಕಡೆ ಆಚಾಡುವೆ ಇಲ್ಲ ಇಲ್ಲಿ.
ಅಂದರೆ ಈಗ ಜನಗಳು ಸಮಸ್ಯೆನ ಕ್ಲಿಯರ್ ಮಾಡ್ಕೊ ಹೋಗ್ತಾರೆ, ಅದೇ ಸಹಕಾರ ಮಾಡ್ತಿಲ್ಲ ಕರೆಕ್ಟಾಗಿ.
ಈಗ ಅಲ್ಲೊಂದು ಒಬ್ರಿಗೆ ಸ್ವಲ್ಪ ನಾವು ದುಡ್ಡು ಕೊಟ್ಟಿವಿ ಅನ್ನೋದಕ್ಕಿಂತ ಅಲ್ಲ ಸ್ವಲ್ಪ ಸಹಕಾರ ಮಾಡಿ ಅಕ್ಕಿ ಎಲ್ಲ ಕೊಟ್ಟಿವಿ, ಸೀರೆ ಎಲ್ಲ ಕೊಟ್ಟಿವಲ್ವಾ, ಅವ್ರು ಅಲ್ಲೇ ಗೊಂಚಲ ಬಿಟ್ಟು ಅಲ್ಲೇ ಬಾಟ್ಲಿ ಬಿಸಾಕೆ ಹೋದರು.
ನೂಕಾಡೋದು, ತಳ್ಳಾಡೋದು, ನೀವು ಇಲ್ಲ ಹೇಳೋಗಿಲ್ಲ.
ಹೋಗ್ಬೇಕಾದ್ರೆ ಹೇಳೋದ್ರು ಹಂಗೆ ಹೋದ್ರು. ನಾವು ಕ್ಲೀನ್ ಮಾಡ್ಕೋಬೇಕು, ಮತ್ತೆ ನೀವು ನಮ್ಮ ಮನೆ ಬಂದು ನಾವು ಕ್ಲೀನ್ ಮಾಡಲೇಬೇಕಲ್ಲಪ್ಪ. ಮತ್ತು ನೀವು ಕೂಡ ಅಕ್ಕಿ ತಿಂತ, ನೀವು ಕೂಡ ಬೆಲ್ಲ ತಿಂತಾ ಇದೀವಿ, ಮತ್ತು ನಿಮ್ಮನ್ನು ಬೈಬೇಕಾದ್ರೂ ಸಿಕ್ಕೈತಿ ಬೈತೀವಿ, ಮತ್ತು ನೀವು ಎಷ್ಟಿದ್ದು ಕಸ ಬಾಚಬೇಕು, ಇನ್ನು ಸಾಯಂಕಾಲ ಗುಡಿಸ್ತೀವಲ್ಲ ಕಸ. ಇದ್ಕೊಂಡು ಬೆಳಗಿನ ಸಾಹಸ ಮಾಡ್ತೀವಲ್ಲ, ಖುಷಿ ಕೊಡ್ತಾರಲ್ಲಿ.
ಈಗ ನೀವು ಇಷ್ಟು ನಿಂತ್ಕೊಂಡಿದ್ರಲ್ಲ, ನಿಮ್ಮ ಜೊತೆ ಬೆಳಗ್ಗೆ ನಾವು ನಿಂತಿದ್ವಿ. ಈಗ ಆಲ್ರೆಡಿ ನಮ್ಗೆ ಎಲ್ಲರೂ ಮಲ್ಕೊಬಿಟ್ರೆ ಸಾಕು, ಕುತ್ಕೊಬಿಟ್ರೆ ಸಾಕು ಅನ್ನಂಗಾಗಿದೆ. ನಿಮ್ಗೇನು ಅನ್ಸಲ್ವಾ ಒಂದಿನ?
ನಾವು ಮಂಕಂತೀವಿ 12 ಗಂಟೆಗೆ ಹೊಲಕ್ಕೆ ಹೋಗಿ ದನ ಕರ ಸಾಕಿ ನೋಡಿದ್ರಲ್ಲ ನೀವು, ವಿಡಿಯೋ ಮಾಡಿದಿರಲ್ಲ, ದನ ಕರ ಕುರಿ ಕರ ಅವೆಲ್ಲ ಸಾಕಿ ನೀರು ಹಾಕಿರಲ್ಲ. ಈ ಆಳುಗಳು ನೋಡಿದ್ರಲ್ಲ, ಜನ 6 ಗಂಟೆ ಹೊಡೋಗ್ತಾರೆ, ಮತ್ತು ಅಲ್ಲೂ ಮಾಡ್ಬೇಕಲ್ಲ. ಅದು ಒಂದು ರೂಢಿ ಆಯ್ತು ಅನ್ನೋದಕ್ಕಿಂತ ಮನಸ್ಸಲ್ಲಿ ನೋವನ್ನ ತಲೆಗಿಕ್ಕಬಾರ್ದು ಅಂತ ಅಂದ್ಕೊಂತೀನಿ ನಾನು. ಆಮೇಲೆ ಇನ್ನೊಂದೇನೆಂದರೆ ಈ ಬೈಯೋದು, ಈ ಅದೃಷ್ಟ ಯಾರು ಸಿಕ್ಕಿದೆ ಅಲ್ಲಿ ನೋಡಿ, ಸಾವಿರಾರು ಜನ ಮುಟ್ಬಿಡ್ತೀವಿ, ಅಣ್ಣ ತಂಗಿ ಅಪ್ಪ ಅಮ್ಮ ಯಾರು ನೋಡಲ್ಲ ನಾನು. ಕಾಯಿಲೆ ಗೀಲೆ ಕ್ಯಾನ್ಸರು
ಅಲ್ಲ, ನೀವು ಬೈತೀರ ನೋಡ್ತೀರಾ, ಆದರೆ ನಿಮ್ಗೆ ಬೇಜಾರಾಗಲ್ವಾ? ಇದ್ರ ಮೇಲೆ ಬೀಳ್ತಾರೆ, ಉಸಿರಾಡೋಕ್ಕೂ ಟೈಮ್ ಕೊಡಲ್ಲ, ಈಗ ನಿಮಗೆ ನೀರು ಕುಡಿಯೋಕ್ಕೂ ಟೈಮ್ ಕೊಡಲ್ಲ.
ಎಲ್ಲರಿಗೂ ದೇವರು 24 ಗಂಟೆ ಕೆಲಸ ಮಾಡೋ ಶಕ್ತಿ ಕೊಟ್ಟಿರಲ್ಲ, ಕೆಲವೇ ಜನಕ್ಕೆ ಮಾತ್ರ ಕೊಟ್ಟಿರ್ತಾರೆ
ಹಾಂ,
ನೋಡೋಣ ಹೇಳ್ಬಿಟ್ಟ ಅಲ್ಲಿ
ಅಷ್ಟೇ. ಆ ಶಕ್ತಿ ಇವರಲ್ಲಿದೆ, ಅದನ್ನು ನಾವು ಕೇಳೋ ಅಂಥದ್ದು ಏನಿರಲ್ಲ.
ಅಣ್ಣ ಸುಮ್ಮನೆ ನನ್ನ ಸುಮ್ಮನೆ ಆಗ್ಬಿಟ್ಟ ಒಂದೇ ಮಾತಿಗೆ, ನಾವೇನು ಮಾತಾಡಂಗೆ ಅಲ್ಲಿ ಆನ್ಸರ್ ಮಾಡೋಂಗಿಲ್ಲ.
ನೀವೇ ಆನ್ಸರ್ ಮಾಡೋಂಗಿಲ್ಲ.
ಅಂದರೆ ಅದು ಸತ್ಯ. ಎಲ್ಲರಿಗೂ ಏದ್ರು ಸಿಕ್ಕಿರಲ್ಲ, ಎಲ್ಲರಿಗೂ ಬೈಯೋದು ಸಿಕ್ಕಲ್ಲ, ಎಲ್ಲರೂ ಮುಟ್ಟೋರು ಸಿಕ್ಕಿರಲ್ಲ.
ಈಗ ನಾವು ಯಾವತ್ತೋ ಒಂದಿನ ಬರ್ತೀವಿ ಬೆಂಗಳೂರಿಂದ, ವಾರಕ್ಕೋ ತಿಂಗ್ಳಿಗೆ ಒಂದ್ಸರಿ ಬರ್ತೀವಿ, ನಾವೇ ನಿಂತ್ಕೊಳಕ್ ಆಗಲ್ಲ.
ಹ್ಞೂ
ನಮ್ಮ ಕೈಯ ಈಗ ಆಲ್ರೆಡಿ ಕಾಲು ಪಣ ಪಣ ಅಂತ, ಈಗ ಎಷ್ಟೊತ್ತಿಗೆ ಹೋಗಿ ನೀವು ಬಿಟ್ಬಿಟ್ರೆ ಸಾಕು, ಎಲ್ಲ ಕುತ್ಕೊಂಡ್ಬಿಡೋಣ ಒಂದು 10 ನಿಮಿಷ ಮಲ್ಕೊಂಡ್ಬಿಟ್ರೆ ಸಾಕು ಅನ್ಸುತ್ತೆ. ಬಟ್ ನಿಮಗೆ ದಿನ ಈ ಬೆಳಗ್ಗೆ ಎದ್ದರೆ ದಿನ ಇದೇನೆ, ಡೈಲಿ ಇದೇನೆ. ಅಮಾವಾಸ್ಯೆ ಇವತ್ತು ಅಮಾವಾಸ್ಯೆ ಅಲ್ಲ, ಹುಣ್ಣಿಮೆ ಅಲ್ಲ, ವಾರ ಅಲ್ಲ, ಆದರೂ ಇವತ್ತು ಶನಿವಾರ ಭಾನುವಾರ, ಆದರೂ ಇಷ್ಟು ಜನ ಅಂದರೆ ಈಗ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಹೆಂಗೆ ನಿಭಾಯಿಸ್ತೀವಿ ಜನ?
ಹ್ಞೂ ಇನ್ನು ಎಷ್ಟು ಜನ ಬರಲಿ, ಅವರಾಗವರೇ ಬೇಡ್ಕೊಂಡು ಹೋಗಲಿ, ಅವರಾಗವ್ರೆ ನಮಸ್ಕಾರ ಮಾಡ್ಕೊಂಡು ಹೋಗಲಿ. ದೇವಸ್ಥಾನ ನಮ್ಮ ಅಪ್ಪನ ಜಾಗ, ನಾನು ಹೇಳ್ತಿರ್ತೀನಿ ಪದೇ ಪದೇ, ಅದು ಅಹಂಕಾರ ಅಲ್ಲ. ದೇವ್ರು ಸಿಕ್ಕಿರೋದು ನನಗೇನೆ, ಆದರೆ ದೇವ್ರಿಗೆ ಮಕ್ಕಳು ಎಲ್ಲರೂ. ನೀವು ಬಂದವ್ರು ಏನು ಮಾಡಬೇಕು, ನಾನು ನಂದು ಅನ್ನೋ ಅಹಂಕಾರ ಬಿಟ್ಟು ನೋಡಿ ಹೇಳ್ತೀನಿ ನಾನು ಸಾಕಷ್ಟು ಹೇಳ್ತಾ ಇರ್ತೀನಿ. ಯಾವುದೇ ಸಂಘ ಸಂಸ್ಥೆಯರು, ದೊಡ್ಡ ದೊಡ್ಡ ಹುದ್ದೆಲಿರ್ತಕ್ಕಂಥವ್ರು, ಅಧಿಕಾರಿಗಳಾಗಲಿ, ಯಾವುದೋ ಒಂದು ಸಂಘದವರಾಗಲಿ, ಏನೋ ಒಂದು ಪದವಿಲಿರ್ತಕ್ಕಂಥವ್ರು ಯಾರು ಬಂದು ಗಲಾಟೆ ಮಾಡಲ್ಲ. ಅವ್ರಿಗೇನು ಅವ್ರಿಗೆ ದೇವ್ರು ಬೇಕಿರುತ್ತೆ, ಅದು ತುಂಬಿದ ಕೊಡ ಅಂತ ಕರಿತೀನಿ ನಾನು. ಇವತ್ತವರೆಗೂ ನಾನು ಹೇಳ, ಯಾವುದೇ ಸಂಘ ಸಂಸ್ಥೆ ನಮ್ಗೆ ಇವತ್ತವರೆಗೂ ಬಂದು ಅವ್ರು ಹೇಳ್ಕೊಳೋದೆಲ್ಲ ಕೆಲವರೆಲ್ಲ ಒಳ್ಳೊಳ್ಳೆ ಡಿಪಾರ್ಟ್ಮೆಂಟರ್ ಇರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಬರುತ್ತೆ, ಸರ್ವೆ ಡಿಪಾರ್ಟ್ಮೆಂಟ್ ಬರುತ್ತೆ, ಇನ್ನು ಯಾವುದೋ ಬ್ಯಾಂಕರ್ ಬರ್ತಾರೆ, KVR ಬರ್ತಾರೆ, ಈ ಅಂತಿಂತವ್ರು ಬರ್ತಾರೆ ಅಂತ ಆಶ್ಚರ್ಯ.
ಹೇಳ ಎಂತೆಂಥ ಸ್ಥಳದಲ್ಲಿ ಬರ್ತಾರೆ, ಅವು ತುಂಬಿದ ಕೂಡ ಆಗೋದು ಅಂದರೆ ಬಂದು ತಾಯಿ ಮುಂದೆ ತಲೆ ತಾಯಿ ಅವರಕ್ಕವ್ರು ಹೋಗ್ಬಿಡ್ತಾರೆ. ಈ ಮಧ್ಯೆ ಒಂದೆರಡು ನನ್ನಂತ ಫೋಟೋ ಕಂಡ್ಬಿಡ್ತಾವಲ್ಲ.
ಆಮೇಲೆ ಇನ್ನೊಂದು ಹೇಳ್ತೀರಿ ನೀವು, ಈ ಮೂರು ಕ್ವಶನ್ ಕೇಳ್ತಾರೆ, ಅದು ಆಗಲ್ಲ. ಅದು ನಿಮಗೆ ಯಾವ ಅದೇ ಕ್ವಶನ್ ಯಾಕೆ, ಅದು ಯಾಕೆ ಕೇಳಬಾರ್ದು, ಆ ಕೇಳಿದ್ರೆ ನೀವು ಯಾಕೆ ಅವ್ರನ್ನ ನಂಬಲ್ಲ?
ಯಾರನ್ನ
ಇವಾಗ ಕೆಲವ್ರು ಬರ್ತಾರಲ್ಲ, ಮೂರು ಕ್ವಶನ್ ಕೇಳ್ತಾರೆ ನಿಮಗೆ.
ಮೂರೇ ಮೂರು ಕ್ವಶನ್ ಕೇಳ್ತಾರೆ, ಏನು ಗೊತ್ತಾ, ಇದೇ ಫಸ್ಟ್ ಬಂದೀನಿ, ಲೇಟ್ ಆಗುತ್ತಾ, ಎಷ್ಟು ದಿನಕ್ಕೆ ಹುಷಾರಾಗತ್ತೆ?
ಹಾಂ ಹಾಂ ಹಾಂ
ನಾಲ್ಕು ಪ್ರಶ್ನೆ ಇನ್ನೊಂದೈತಿ, ನಂಗೇನು ಗೊತ್ತಿಲ್ಲ ಅಂತ,
ನಮಗೇನು ಏನು
ಯಾವ ಕೆಲಸ ಆಗತ್ತೆ?
ನಂಗೇನು ಗೊತ್ತಿಲ್ಲ, ನಂಗೇನು ಗೊತ್ತಿಲ್ಲ,
ಗೊತ್ತಿಲ್ಲ, ಇದು ಇಂಥವ್ರನ್ನ ಯಾಕೆ ನಂಬಲ್ಲ, ಈ ಕ್ವಶನ್ ಯಾಕೆ ಕೇಳಬಾರ್ದು?
ಏನು ಗೊತ್ತಿಲ್ಲ ಅಂದರೆ ಅವರೆಲ್ಲೂ ಹೋಗಿ ಏನು ಕೆಲಸ ಮಾಡಲ್ಲ.
ಸೋಂಬೇರಿ.
ಹುಷಾರಾಗತ್ತಾ ಅಂದ್ರೆ ಅವ್ರು ಹುಷಾರು ಮಾಡ್ಕೊಳ್ಳಲ್ಲ.
ಅನುಮಾನ
ಆಮೇಲೆ ಇದೇ ಫಸ್ಟ್ ಬಂದೀವಿ ಅಂದರೆ ಅವರೆಲ್ಲ ಕಡೆ ತಿರುಗ್ತಾರೆ ಅಂತ ಅರ್ಥ. ಹುಷಾರಾಗತ್ತಾ ಅಂತ ಕೇಳಿದರೆ ಅವ್ರ ಜೀವನದಲ್ಲಿ ಉದ್ಧಾರ ಆಗಲ್ಲ ಅಂತ ಅರ್ಥ. ನಾಲ್ಕು
ಮತ್ತೆ MBBS ಮಾಡಿ MD ಮಾಡಿದವರು ಒಂದು ವಾರದ ಆಂಟಿಬಯೋಟಿಕ್ ತಾಳ್ರಿ, ಮತ್ತೊಂದು ವಾರ ಬಿಟ್ಟು ಬರ್ರಿ ಅಂತ ಯಾಕೆ ಹೇಳ್ತಾರೆ?
ಹ್ಞೂ
ಮತ್ತೆ
ಹುಷಾರಾದ್ರೆ ಬರಲ್ಲ, ಹುಷಾರಾಗ್ಲಿಲ್ಲ ಮತ್ತೆ
ಸರ್
ನೋಡಪ್ಪ
ನಂಬಿಕೆ ಇದ್ದರೆ ಯಾರೂ ಸಹ ಆ ಥರ ಕ್ವಶನ್ ಕೇಳಲ್ಲ.
ಕೇಳಲ್ಲ.
ಹಿಂದೆ ಭಗವದ್ಗೀತೆಯಲ್ಲಿ ಹೇಳಿದಾರೆ, ದೇವ್ರ ಮೇಲೆ ನಾನು ಭಾರ ಹಾಕಿದ ಮೇಲೆ ಮತ್ತೆ ದೇವ್ರ ಮೇಲೆ ಅನುಮಾನ ಪಡಬಾರ್ದಂತೆ.
ನಂಬಿಕೆ ಇಲ್ದರೆ ಎಲ್ಲ ಕ್ವಶನ್ ಕೇಳಿ ಹೋಗ್ತಾರ. ಹೌದು.
ವೇಸ್ಟು,
ಈಗ ನಾವು ಯೂಟ್ಯೂಬ್ ಹೌದು.
ಎಲ್ಲ ನಿನ್ನ ಪಾದಕ್ಕೆ ಹಾಕಿದ್ದೀನಮ್ಮ ಅಂತ ಅಂದಮೇಲೆ ಮತ್ತೆ ಇದು ಆಗುತ್ತಾ ಅಂತ ಮನ್ಸಲ್ಲಿ ಡೌಟೇ ಬರಬಾರ್ದಂತೆ.
ಈಗ ನಾವು ಏನಕ್ಕೆ ಬಂದಿರ್ತೀವಿ, ಒಂದು ನಂಬಿಕೆ ಇಟ್ಟು ಬಂದಿರ್ತೀವಿ, ಅದೇ ನಂಬಿಕೆಯಿಂದ ಹೋಗ್ಬೇಕು.
ಹಂಗೆ ಅದು ಅಮ್ಮನ ಪಾದಕ್ಕೆ ಹಾಕಿದ್ಮೇಲೆ ಮುಗೀತದ, ಹಾಗೆ ಆಗುತ್ತೆ ಅದು.
ಅದು ಬಿಟ್ಟು ಆಗತ್ತಾ ಹೋಗುತ್ತಾ ಬರುತ್ತಾ ಅವೆಲ್ಲ ಕೇಳಬಾರ್ದು.
ನಮಗೆ ನಿಶ್ಚಯ ದೃಢತೆ ಇರ್ಬೇಕು, ಆಗುತ್ತೆ, ಪಕ್ಕ ಆಗುತ್ತೆ ಅಂತ.
ಅಲ್ಲ, ಅಣ್ಣ ಹೇಳ್ದಂಗೆ ಅದು ಸಾಮಾನ್ಯ ಇಬ್ರು ಹೇಳ್ದಂಗೆ ಅವರಿಗೆ ಹುಷಾರಾಗುತ್ತೆ, ಕಾಯ ತಾಳ್ಮೆ ಇರಲ್ಲ, ಅಷ್ಟೇ ಮೆಸೇಜ್ ಮಾಡ್ಬೇಕು ಅಂತ.
ಹಾಂ, ಅದು ಮೇಯ್ನು.
ಅರ್ಜೆಂಟ್.
ಈ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಕೀಪ್ಯಾಡ್ ಫೋನಲ್ಲಿ ಮೆಲ್ಲಕ್ಕೆ ಫೋನ್ ಬರೋದು, ಅವಾಗ ಹಂಗೆ ಆಡ್ತಿರಲ್ಲ ಜನ. ಫಸ್ಟ್ ಒಂದು ಹಳೆಯ ಕಲ್ಸಿ ನಾವು ಇದ್ರಾಗ ಚಿತ್ರಮಂದಿರ ಬರೋದು, ಅವಾಗ ಒಂದು ಖುಷಿ ನಮಗೆ. ವಾರೆಲ್ಲ ಕೆಲಸ ಮಾಡೋರು, ಅವರೆಕಾಯಿ ಕೊಯ್ಯೋದು,
ಹೌದು.
ಗುರುವಾರ, ಶುಕ್ರವಾರ ಶುಕ್ರವಾರ
ರಾಗಿಗಳು ಕೊಯ್ಯೋದು. ಶುಕ್ರವಾರ ನಾವಿದ್ದ ಫಸ್ಟ್ ಗುರುವಾರ ಬಂದಿತ್ತು,
ಈಗ ಶುಕ್ರವಾರ ನಾವು 4 ಗಂಟೆ ದನ ಹೊಡ್ಕೊಬಂದು ಕಟ್ಟಾಕ್ತಿದ್ವಿ ಮನೆಗೆ, ಚಿತ್ರಮಂದಿರ ಬಂದಾಗ.
ಕಟ್ಟಾಗ್ತಿದ್ದು. ಹೌದು, ಶನಿವಾರ ಪಿಕ್ಚರ್ ಅಂದ್ರೆ ನಮ್ಗೆ ಹಬ್ಬ.
ಭಾನುವಾರ ಫಿಲಮ್ ನೋಡೋಕೆ ಒಂದು ಊರಲ್ಲಿ ಎರಡೇ TV ಇರೋ.
ಭಾನುವಾರ ಇಲ್ಲ ಆ್ಯಕ್ಚುಲಿ.
ಸಂಡೇ ಭಾನುವಾರ ನೋಡ್ಬೇಕು, TV ನೋಡ್ಬೇಕು ಅಂದ್ರೆ ಗಾಳಿ ಬಂದು ಆಂಟೆನ ತಿರುಗಿತ್ತಂದ್ರೆ ಒಬ್ಬ ಇಲ್ಲೊಬ್ಬ ಅಲ್ಲೊಬ್ಬ ಮೇಲೊಬ್ಬ ಬಂತ ಬರಲಿಲ್ಲ ಬರಲಿಲ್ಲ ಅಂತ
ಹ್ಞೂ
ಬರಲಿಲ್ಲ.
ತಿರುಗಿಸ್ತಿರ್ಲಿಲ್ಲ.
ಆಮೇಲೆ ಕರೆಂಟ್ ಬಂದಿಲ್ಲ ಒಂದೆರಡು ಅನ್ಸೋದು.
ಒಗ್ಗಟ್ಟು ಎಷ್ಟಿತ್ತು ಅಂದರೆ ಬೀಡಿನೂ ಅಲ್ಲೇ ಸೇದನು ಎಲ್ಲ, ಆದರೂ ಯಾರೂ ಮಾತಾಡ್ತಿರ್ಲಿಲ್ಲ.
ಹಾಂ, ಮಾತಾಡ್ತಿರ್ಲಿಲ್ಲ.
ಬಿಡಿ ಹೊಗೆನೂ ಕುಡಿಯೋರು, ಪಿಕ್ಚರು ನೋಡೋರು.
ಈಗ
ಈಗ ಎಲ್ಲಿ ಎಲ್ಲ ತುಂಡು ತುಂಡು, ನನ್ನ ಸಪ್ರೇಟ್ ಮಾಡೋದು.
ಅಪ್ಪ ಮಿರಂಗಿಲ್ಲ ಮನೆಗೆ, ಮಕ್ಳು ಇರಂಗಿಲ್ಲ ಹಾಸ್ಟ್ಲು, ಅಪ್ಪ ಮಿರಂಗೇ ಇಲ್ಲ, ಒಂದೇ ಗಂಡ ಒಂದೇ ಹೆಂಡತಿ
ಹಾಂ,
ಹಾಂ, ಆಮೇಲೆ ಅದೊಂದು ಕೇಳ್ಬೇಕು ನೀವು.
ಡೈವರ್ಸು, ಅಣ್ಣ ತಮ್ಮ ಗುದ್ದಾಡೋದು.
ನೀವು ಹೇಳ್ತೀರಲ್ಲ ಈಗ ನಮ್ಮ ಮಕ್ಳು ಹೆಂಗೆ ನಾವು ಹಾಸ್ಟ್ಲಿಗೆ ಹಾಕ್ತೀವಿ, ಅಪ್ಪ ಅಮ್ಮ ನಮ್ಗೆ ಹಂಗೆ ಓಲ್ಡ್ ಏಜ್ ಹೋಮ್ಗೆ ಹಾಕ್ತಾರೆ ಅಂತ.
ಅದು ಹೇಳಿ, ಅದು ಏನು ಹೇಳ್ತಿ ಬಿಡ, ಜನಕ್ಕೆ ಬುದ್ಧಿ ಬರಲ್ಲ.
ಅದು
ಅದು ಕಾಲಚಕ್ರ ನೆಕ್ಸ್ಟ್ ಅವ್ರಿಗೂ ಇದ್ದಿದ್ದೆ ಅಲ್ಲ ರಿಟರ್ನ್.
ಎಲ್ಲ ಏನು ಗೊತ್ತಾ, ನೀವು ಅಪ್ಪ ಅಮ್ಮಗಳನ್ನ ಏನು ಗೊತ್ತಾ ನಾನು ಹೇಳೋದು, ನೀವು ಅಪ್ಪ ಅಮ್ಮನ ಮಕ್ಕಳನ್ನ ಶಾಲೆ ಕಳಿಸಿ, ಇಂಗ್ಲೀಷ್ ಮೀಡಿಯಮ್ ಕಳಿಸಿ, ವಿದ್ಯೆ ಕಳಿಸಿ, ಬೇಡ ಅನ್ನಲ್ಲ. ಬಟ್ ಏನಂದರೆ ನಿಮ್ಮ ಹಬ್ಬ ನಿಮ್ಮ ಸಮಾರಂಭ ಏನೋ ಫಂಕ್ಷನ್ ಇದ್ದರೆ, ನಿಮ್ಮ ನಿಮ್ಮ ಮನೇಲಿ ಏನಾರ ನಮ್ಮ ಸಂಸ್ಕೃತಿ ಇದ್ದರೆ ಅದನ್ನು ಕರ್ಕೊಂಬಂದು ತೋರಿಸಿ. ನನಗೆ ಗುರುಗಳೇ, ನಂಗೆ 60,000 ಸಂಬಳ ಬರುತ್ತೆ, ಅಷ್ಟು ನಿಂಗೆ ಹಾಕ್ತೀನಿ ನಾನು, ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಸಾಕಲ್ಲ ಅಂದ ಅವ್ನು ಎದುರಿಗೆ. ಅವ್ರ ಅಪ್ಪ ಅಮ್ಮ ಯಾಕಪ್ಪ ಅಂತ ಕೇಳಿದೆ. ಅವರು ಒಂದು ವರ್ಷ ಒಂದು ದಿನ ಒಂದು ಫಂಕ್ಷನಿಗೆ ಕರ್ಕೊಂಬಂದಿಲ್ಲ ಅಂತವ್ರು. ಸ್ವಂತ ಅತ್ತೆ ಮನೆ, ಅತ್ತೆ ಮದುವೆ ಆಯ್ತಂತೆ, ಅತ್ತೆ ಮನೆ ಗೊತ್ತಿಲ್ಲ ಅಂತ ಅವನಿಗೆ. ಅವ್ನು ಹೇಳ್ತಾನೆ, ಅವನು ಮುಂದೆ ಮೋಸ್ಟ್ ನಾಲ್ಕಡೆ ಮತ್ತೆ
ಮತ್ತೆ ಸಂಬಂಧನೇ ಗೊತ್ತಿಲ್ಲ ಅಂದಾಗ ಮತ್ತೆ ಅವ್ನು ಹೆಂಗೆ ಇದು ಮಾಡ್ತಾನೆ ಹೇಳ್ರಿ.
ಅದು ಎದುರಿಗೆ ಹೇಳ್ದ ಅವನು.
ಹೌದು, ನಿಜ.
ತಾಯಿ ತಂದೆ ಬಂದು ನಿಂತ್ಕೊಂಡು ತಾಯಿ ಹೇಳ್ತಾರೆ, ಮಗ ನಮಗಂತೂ ನಮ್ಮ ಮಗ ಹೆಲ್ಪ್ ಮಾಡ್ತಿಲ್ಲ ನೋಡಿ ಅಂತ, ನೀವು ಸಾಕಿದ. ಅವ್ನು ಹೇಳ್ತಾನೆ, ಅಪ್ಪ ಅಣ್ಣ ಅವ್ರು ಏನಾದರೂ ನನಗೇನು ಅಂತ. ನೀವು ಮಕ್ಕಳುಗಳ್ನ ತಾಯಿ ತಂದೆ ಪ್ರೀತಿ ತೋರಿಸಿ, ಅವ್ರು ನಿಮಗೆ ಅಪ್ಪ ಅಮ್ಮ ಪ್ರೀತಿ ತೋರಿಸ್ತಾರೆ. ಇದು ನಮ್ಮ ಮನೆ, ಇಲ್ಲಿ ಪಾಯಸೂರ ಆಯ್ತು ನೋಡಿ, ಅಲ್ಲಿಂದ ಮನೆ ಹಿಂದ್ಗಡೆ ಮನೆ, ನಾವು ಅಣ್ಣ ತಮ್ಮಗಳು ಅಕ್ಕ ತಂಗಿಯರು ಅಲ್ವಾ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಯಾವುದೇ ಸಂಘ ಸಂಸ್ಥೆಯರು ಯಾವುದೇ ಪದವಿಲಿರತಕ್ಕಂಥವ್ರು ಅವು ತುಂಬಿದ ಕೊಡುಗಳು. ನಾನು ಇದುವರೆಗೂ ನಂಗೆ ಹೇಳಲ್ಲ, ನಾನು ಯಾರನ್ನೂ ಬೈಯಲ್ಲ. ಯಾರನ್ನೂ ಬೈತೀನಿ ಗೊತ್ತಾ? ಯಾವುದೋ ಒಂದು ಪಕ್ಕ ನಿಂತ್ಕೊಂಡು ಒಂದು ಫೋಟೋ ಹಾಕ್ಸ್ಕೊಂಡು ಒಂದು 5 ರೂಪಾಯಿ 10 ರೂಪಾಯಿ ಕಾರ್ಡ್ ಮಾಡ್ಕೊಂಡು ನಾವು ಅವ್ರ ಕಡೆ ಇವ್ರ ಕಡೆ ಅಂತ ಹೇಳ್ಬಾರ್ದು. ಯಾಕೆಂದ್ರೆ ಆ ಮನುಷ್ಯರು ಬಂದಿರಲ್ಲ, ಯಾವತ್ತಿರುತ್ತೆ ಸಂಘ ಇರುತ್ತೆ, ಅವ್ರು ಬಂದಿರೋದು, ಅವ್ರು ಬರೋದು ಇಲ್ಲ, ಅವ್ರಾಗ ಅವ್ರು ಹೋಗ್ತಾರೆ. ಅವರು ಈ ನಮ್ಮಂತ ಇರ್ತಾವಲ್ಲ ಮಧ್ಯೆ ಒಂದು ಎರಡು ಕಾರ್ಡ್ ಹಾಕೊಂಡು ನಾನು ಅವರು ಇವರು ಅಂತ ತೋರಿಸ್ಬೇಡಿ. ದೇವ್ರ ಮುಂದೆ ಎಲ್ಲ ನಶ್ವರ. ಒಂದು ಅಪ್ಪ ಅಮ್ಮ ಜೊತೆ ಹೋದ್ರು ತಪ್ಪು ತಿಳ್ಕೊಂತೀರಿ, ಆಂಟಿ ಮಗ ಹೋಗಿ ತಪ್ಪು ತಿಳ್ಕೊಂತೀರಿ, ಅಣ್ಣ ತಂಗಿಯವರು ಯೂಟ್ಯೂಬ್ ಇದೆ ಬೈಕಲ್ಲಿ ಏನೋ ಏನೋ ಮಾತಾಡ್ತೀರಿ, ಎಲ್ಲ ಯಾಕೆ ಭ್ರಮೆಗಳು?
ಅಂದರೆ ಆರ್ಡ್ರ್ ಕೊಡೋಕೆ ಹೋಗಬೇಡಿ ದೇವ್ರಿಗೆ ಅಂತ ನೀವು ಹೇಳೋದು.
ಬನ್ನಿ ಅಯ್ಯ ಬನ್ನಿ ಅಯ್ಯ, ದೇವ್ರಿಗೆ ಆರ್ಡ್ರ್ ಕೊಡಬೇಡಿ. ನೋಡಿ ಅಯ್ಯ ಬಂತು ತುಂಬಿದ ಕೊಡ ಕೈ ಮುಗಿದ ಅಲ್ಲಿಂದ ನನಗೆ ಅಯ್ಯ ನಾನು ಹಿಂಗೆ ದೊಡ್ಡ ನಾಲ್ಕನೇ ಸಣ್ಣನು. ಹಾಂ ನೋಡಿ ನೋಡಿ ಇಲ್ಲಿ ಇದೇ ಕೊಡ ಅಂತ ಹೇಳೋ, ತುಂಬಿದ ಕೊಡ ಎಲ್ಲಿದೆ ಪ್ರೀತಿ? ಇಲ್ಲೇ ಮನ್ಸೊಳಗೈತೆ ಅಲ್ವಾ? ಮನ್ಸು ಅಯ್ಯ ಅಂದೆ ನೋಡಿ ನಾನು. ಅಯ್ಯ ಯಾವ ಊರು?
ಶಿವಮೊಗ್ಗ.
ಸುಮ್ಮನೆ ನಮ್ಮೂರೇ ಎಲ್ಲ ಇರುತ್ತೆ, ನಮ್ಮೂರು ಭಾಳ ಬರ್ತೀರಿ ಎಲ್ಲ. ಶಿವಮೊಗ್ಗ ಎಲ್ಲಿದ್ದೀರಾ?
ಶಿವಮೊಗ್ಗ ಎಲ್ಲ ಶಿವಮೊಗ್ಗ.
ಏರಿ ಹೇಳ್ರಪ್ಪ, ಗಾಂಧಿ ಬಜಾರ್. ಹಾಂ
ಎಷ್ಟು?
8 ವರ್ಷ ಇದ್ದೆ ನಾನು ಶಿವಮೊಗ್ಗದಲ್ಲಿ.
ಓದ್ಸೋದಕ್ಕೂ ಮಕ್ಳಿಗೆ ವಿನಯ ಕಳ್ಸೋದಕ್ಕೂ ಏನು ಡಿಫ್ರೆನ್ಸ್?
ಓದಿಸಿ, ಓದ್ ಜೊತೆಗೆ ವಿನಯ, ನಿಮ್ಮ ಸಂಸ್ಕೃತಿ ಕಲಿಸಿ, ಆಯ್ತಾ?